ನಮಸ್ಕಾರ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತದೆ.
ಇವನವನು ಇದು ಎಂತ ನ್ಯೂಸು? ಇನ್ಸ್ಟಾಗ್ರಾಮ್ನ್ಯಾಗ ಒಂದು ಲಕ್ಷ ಫಾಲೋವರ್ಸ್ ಇದ್ದಿದ್ಕ ಅರವತ್ತು ವಯಸ್ಸಿನ ಮುದುಕರನ್ನ ಮದುವೆ ಆದ ಯುವತಿ. ಯಪ್ಪೋ, ಎಂತ ಕಾಲು ಬತ್ತು ಅವನವನ.
ಯಪ್ಪ,
ಹೇಳು.
ನಮ್ ಬಾಳಿಕಾಯಿ ಎಷ್ಟೊಂದಿ ನಾಕ ಬಾಳಿಕಾಯಿ ತಗೊಂಡ್ ಡಜನ್ ತಗೋಬೇಕಿಲು.
ನಾಲ್ಕು ಸಾಕು ತೋರು ಲೇ, ಅರವತ್ತು ರೂಪಾಯಿ ಡಜನ್ ಅವನು.
ಏ ಎಸ್ ನಾಕೆ.
ಹ್ಞೂ, ಮತ್ತ ನಿನಗೊಂದು, ನನಗೊಂದು, ನಿಮ್ಮ ಮಾವಗೊಂದು ಲೇ, ನಿಮ್ಮ ಅಕ್ಕಗೊಂದು, ನಾಲ್ಕು ಅದು ಇಲ್ಲ.
ಹ್ಮ್ ಹ್ಮ್ ಮಾವಿಗೆ ನಾಕ್ ಸಲಂಗಿಲ್ಲ.
ಏ ಅವನು ಅವನು ನಾಲ್ಕು
ಅವ್ನು ಏನ್ ಒಂದ್ ಡಜನ್ ತೊಗೊಂಡ್ರೆ ಏನ್ರ ಹಾಕಿತ್ತ ನಿನ್ ನನ್ ಕೈಗೆ ಹರಿದ್ ಬೀಳ್ತ.
ನಾಲ್ಕು ಮಾವನ ಎತ್ತಿರ್ತಾನೆ ನಾನು.
ನಾಕ್ ಬಾಳಿಕಾಯಿ ತಗೊಂಡಿ ಅವ್ನು ನಮ್ಮ ಮಾವಿಗೆ ಸಾಲಲ್ಲ ಹುಚ್ಚ ಮಗ ಅವನಿಗರೇ. ನಮ್ಮ
ಗಚ್ಚಿಡಿ ಗಚ್ಚಿಡಿ ಅಲ್ಲೇ ಕುರಿ ಬರ್ತಾವ, ಎಕಡೆ ಕಡೆ ಬರ್ತಾವ ನೋಡು ಅವನು ಅವನು.
ಹ್ಮ್ ಆ ನಮ್ಮ ಅಕ್ಕ ಕೊಡ್ತಾನೆ ನಿಲ್ ಸುಳೆ ಮಗ ಮಾವ.
ಏ ಬೈಬೇಡ ಅಲೇ, ಮಾವ ಅದಾನ
ಹ್ಮ್ ಆಯ್ತ್ ನೋಡಿ ಮಾವ ಇದ್ರ ಅವನು.
ಮನಿಗೆ ಹಿರಿಯ ಹಳೆ ಅದಾನವ.
ಹ್ಮ್ ಇಲ್ಲಿ ಹಳೆ ಇದ್ರ.
ಹ್ಞೂ, ಮತ್ತ ನಿಮ್ಮ ಮಾವನವ, ಅವನಿಗೆ ಬೈತ್ಯಾ?
ಹ್ಮ್ ನಮ್ಮ ಆಯ್ತ್ ನಡಿ ಜಲ್ದಿ.
ಬೈಬಾರ್ದು ಓಪ.
ಹ್ಮ್ ಬಯಲ್ ನಡಿ ಅವನು.
ಬೆಳಗ್ಗೆಯಿಂದ ಮಾಡತ್ತೇನ್ ಕೆಲ್ಸ ಇನ್ನೂ ಮುಗಿವಲ್ದು. ಇವ್ರ ಆರಾಮ್ ಕುಂತ ಬಿಡ್ತಾರ, ಏನೊಂದು ಕೆಲ್ಸ ಮಾಡಂಗಿಲ್ಲ, ಎಲ್ಲಾ ನಾನು ಹೋಗಿ ತೊಗೊಂಬರ್ಬೇಕ. ನಮ್ಮ ಅಪ್ಪ ಒಬ್ಬ ಬರ್ತಾನ ಇವತ್ತ ಶಾಂಗಿ ಪಾಯಸ ಮಾಡ್ಬೇಕಂದ್ರ ಹಾಲಿಲ್ಲ. ಏನು ಮಾಡತ್ತ ನೀವ ರೀ?
ಲೇ ಬೈಬೇಡ ಲೇ, ಹುಚ್ಚುಳಿ ಮಗನೇ ಒಯ್ದು.
ಯಾಕ?
ಮುಂದೆ ನಿನಗೊಂದು ಮಗಳ ಹಡ್ದು ಕೊಡ್ತಾನ ಲೇ ಅವ.
ಹೇ
ಸುಮ್ ಮಾವ ಮಾವ ಅಂತೇಳಿ ಹಿಂದ ಹಿಂದ್ ಓಡಾಡ್ಬೇಕು ನೀ.
ಹ್ಮ್ ಮಾವ ಮಾವ ಅವನು ಕೆಟ್ಟ ಅವನು ಜಿಬ್ಬಪ್ಪ.
ಏ ಭಾರಿ ಅನೋ ಮಾವ.
ಅವ ಪಾಡ ನಾ ಅರ್ಕಿದ್ ನೀ ಜಿಬ್ಬ.
ಏ ನಾ ಎಲ್ಲ ಜಿಮ್ ಮಾಡಿ ನೋಪ, ನಾಲ್ಕು ಬಾಳಿಕೆ ತೊಂದನಲ್ಲ ನಾನು.
ಏನ್ ಒಂದು ಅವನು ಒಂದ್ ಡಜನ್ ತೊಗೊಂಡ್ರೆ ನಿನ್ನ ಕೈ ಹರಿದ್ ಬೀಳ್ತಾವ ಸವಿತಾವ. ಅವನು ಎಲ್ಲ ಬಿಟ್ಟು ನಾಲ್ಕು ಬಾಳಿ.
ಮತ್ ಖರ್ಚು ರೊಕ್ಕ ಬೇಡ, ಅರವತ್ತು ರೂಪಾಯಿ ಡಜನ್ ಬಾಳಿಕಾಯಿ ಅವ.
ಅವನವನ ಅವನು ಮಂದಿ ಸಾಲ ಕೊಡ್ತೀನಿ ಏನೈತಿ ನೋಡ್.
ಮಂದಿ ಕೊಟ್ಟಿದ್ದು ಮನಿಗೆ ಬಡ್ಡಿ ಬರ್ತದ, ನಿನಗೇನು ಗೊತ್ತದ?
ರೀ ಏನ್ ಮಾಡತ್ತೀರಿ ನೀವ? ಹಾ, ಅಗಲಿಂದ ಕರೆಯತ್ತೀರಿ, ಸುಮ್ನೆ ಕೂತಿರಲ್ಲ. ಇದು ಹಿಡ್ಕೊಂಡ್ ಕೂತ್ ಬಿಟ್ಟಿರಿ. ಏನ್ ಓದ್ತೀರೇನ ಏನ? ಹೋಗ್ ಅಂಗಡಿ ಹೋಗ್ಬರೋಗ್ರಿ, ಹಾಲ್ ತಗೊಂಬರೋಗ್ರಿ, ನಮ್ಮ ಅಪ್ಪ ಬರತಾನ.
ಅಲ್ಲ, ನ್ಯೂಸ್ ಓದುವ ನ್ಯೂಸ್ ಓದಾಗ್ತಾನೆ ಹಿಂಗೆ ಮಾಡ್ತಿ.
ಏನಮ್ಮ ಓದ್ತೀರಿ, ಬಿಡ್ರಿ ಆ ಕಡೆ.
ಹಾಲಿಲ್ಲ ಎಮ್ಮಿದು.
ಎಮ್ಮಿದ್ ಯಾವ ಲಕ್ಷದಾಗ ಅದಿರಿ?
ಹಾ
ಒದ್ ಒಂದ್ ತಿಂಗಳ ಆತದ.
ಹೌದಾ?
ಹಾ ಮತ್ತ
ಹಾ, ಮುಂಜಾನೆ ನಿಂಗೆ ತಂದು ಹಾಕಲ್ಲ ಹಾಲ.
ಯಾ ನಿಂಗೆ ಏನ್ ಸುಮ್ ಸುಮ್ನೆ ಮಾತಾಡಕ್ ಹೋಗ್ಬೇಡ್ರಿ. ಹೋಗ್ರಿ ಅಂಗಡಿ ಹೋಗಿ ಹಾಲ್ ತಗೊಂಬರೋಗ್ರಿ, ನಮ್ಮ ಅಪ್ಪ ಬರತಾನ.
ನಿಮ್ಮ ಪಟನ ಈಗ್ಯಾಕ ಶಾಂಗಿ?
ಹಾ, ಶಾಂಗಿ ಪೈಸಾ ಮಾಡತೇನ. ಹ್ಮ್, ಅಪ್ಪ ಬರತಾನಲ್ಲ ಅದಕ್ಕ.
ಈಗ್ಯಾಕ ನಿಮ್ಮಪ್ಪ ಬಂದ್ರ ಅದಕ್ಕೇನಾತದ?
I sweet ಮಾಡ್ತೀನಿ ಏನ್ರ.
ಹೌದಾ?
ಹಾ ತೊಗೊಂಬರೋಗ್ರಿ ಹೋಗ್ರಿ ಪಟ್ಟನ. ಹಂಗ ತುಪ್ಪನ ತಗೊಂಬರ್ರಿ.
ತುಪ್ಪ ಈಗೆಲ್ಲಿ ಸಿಗ್ತದ?
ಈಗ ಎಲ್ ಸಿಗ್ತೈತಂದ್ರ ಅಂಗಡ್ಯಾಗ ಸಿಗ್ತತಿ.
ಹ್ಞೂ ಮತ್ತ ಏ ಅಂಗಡ್ಯಾಗ ಬಾ ತುಟ್ಟಿರ್ತದ ಬ್ಯಾಡಲ್ಲಿ.
ಅಯ್ಯ ತುಟ್ಟಿರ್ತದ ತಿನ್ನೋದು ಬಿಡುದೇನ?
ಹ್ಞೂ ಮತ್ತ ಅಂಗಡ್ಯಾಗ ತುಟ್ಟಿರ್ತದ. ಮತ್ತ ನೋಡಮ್ ತೋ, ಆ ಸಂಗಪ್ಪ ಹೇಳ್ತೀನಿ ಎಮ್ಮಿದ್ ಕೊಡ್ತೀನಿ ಅಂದ ನಾವ.
ಯಾ ಸಂಗ್ಯಾ ಗಿಂಗ್ಯಾ ಏನು ಬೇಕಾಗಿಲ್ಲ ನಂಗ, ಹೋಗ್ ತಗೊಂಬರೋಗ್ರಿ ಬೇಕೀಗ ನಂಗ.
ನಿಮ್ಮ ಅಪ್ಪ ಮ್ಯಾಗ ಇದ್ರ ನಾನು ಡಾಡ ಹಾಕಿ ಮಾಡ್ಕೊಡು.
ನಮ್ಮಪ್ಪ ಹಿಂಗೆಲ್ಲಾ ಮಾತಾಡಕ್ ಹೋಗ್ಬೇಡ್ರ. ಮತ್ತ ನಮ್ಮಪ್ಪ ಬರೋ ಖುಷಿಗ್ ನಾ ಶಾವಂಗಿ ಪಾಯಸ ಮಾಡ್ಬೇಕ, ಆಮೇಲೆ ಏನೋ ಸ್ಪೆಷಲ್ ಸ್ಪೆಷಲ್ ಅಡಿಗೆ ಮಾಡ್ಬೇಕಂತ ಕಾಯ್ಕೊಂತ.
ಶಾಂಗಿ ತಗೊಂಡ್ ಮಾಡಿ ಚಾ ಮಾಡಿ ಚಾ ಕುಡಿತಾನವ.
ಯಪ್ಪಾ ನಂಗ್ ಸಿಟ್ ತರ್ಸ್ಬೇಡ್ರ, ಹೋಗ್ರಿ ತೊಂಬರೋಗ್ರಿ ಹೋಗ್ರಿ. ಎದ್ದೇಳ್ರಿ ಈಗ ಪಟ್ಟಣ ತೊಂಬರೋಗ್ರಿ.
ಹ್ಞೂ ತರ್ತೀನಿ ಹೋಗು, ತರ್ತೀನಿ ಹೋಗು.
ಹಬ್ಬಕ್ಕೂ ತರಂಗಿಲ್ಲ ಎದಕ್ಕೂ ತರಂಗಿಲ್ಲ, ಇವತ್ತರ ತಗೊಂಬರ್ರಿ ಆ ಕಡೆ.
ನಿಮ್ಮ ಅಪ್ಪ ಬಂದು ತಗೋ, ಬಂದ್ ಮ್ಯಾಗ ನೋಡ ಮತ್ತೆ ಹೋಗು.
ಏನ್ ಬಂದ್ಮೇಲೆ ನಮ್ಮಪ್ಪ ಭರೋಸೆ ಮಾಡಿಡ್ಬೇಕ್ ನಾನೇ.
ತರ್ತೀನಿ ಹೋಗು,
ಹೋಗ್ರಿ ಮತ್ತೆ ಎದ್ದೇಳ್ರಿ.
ನೀ ಹೋಗಿ ಹೋದಿನ.
ಇಲ್ಲ ನೀವ್ ಎದ್ದೇಳ್ರಿ ಫಸ್ಟ್.
ಮಾವ ಮಗು ಕೊಡ್ತಾನಂತಿ, ಅವನು ಅವನಂಗ ಇರ್ತೈತ್ ಮಗಳು ಕರ್ರಾಗ.
ಹಾ
ಅವನು ಅವ ನೋಡ್ರ ಕೆಟ್ಟ ಕರ್ರಾಗ ಅದಾನ.
ಏಯ್ ಹಂಗ ಅನ್ಬೇಡ ಒಲೆ, ಏನು ಸುಳ್ಳು ಮಗದಿವಲ್ಲ ನೀ?
ಏನ ಯಾಕ
ಮಾವಾಗ ಹಂಗತ್ತೀರಿ ಯಾರೇ?
ಕರ್ರ ಇದ್ರ ನಾ ಮಾಡ್ಕೊಳಲ್ಲ, ಚಂದಾಗ ಬೆಳ್ಳಗಿರ್ಬೇಕ ಅಕ್ಕನಂಗ ಅಂದ ಮಾಡ್ಕೋತ್ನ.
ಏ ಮಾವನ ಮಾವನ ಮನಸ್ಸ ಬಾಳ ಬೆಳಗದ ಮಗನೇ.
ಅದು ಬೆಳ್ಳ ಐತ್ ಅದು ಮಾವ್ ಮಾವನ್ ಮೋತಿ.
ಅದು ಏನು ಒಲೆ ಮಾವನ ಮೋತಿ ಮೋತಿ ಮ್ಯಾಗ ಹೋಗ್ಬೇಡ ಒಲೆ. ನಿಮ್ಮ ಅಕ್ಕಗ್ ನೋಡಿ ಅಷ್ಟು ಜೋಪಾನ ಇಟ್ಕೊಂಡನು.
ಹ್ಮ್ ನಾ ಏನ್ರ ಹೇಳ್ತೀನಿ, ನೀ ಏನ್ರ ತಿಳ್ಕೊತಿಲ್ಲ ಮರೆ.
ಹೋಗ್ರಿ ತೊಂಬರೋಗ್ರಿ.
ಹ್ಞೂ ಹೋಗಿ ಬರ್ತೀನಿ.
ಹಾ
ನಿಮ್ಮ ಅಪ್ಪ ಲಗ್ನದಾಗ ಎನ್ ಎಸ್ ಬೈಕ್ ಕೊಡ್ತೀನಿ ನನಗ, ಸುಮ್ಮ ಆಸೆ ಹಚ್ಕಿಸಿದ್ರ ಹೋಗ್ಯಾನ.
ಹ್ಮ್ ಬಾಳ್ ಚಂದ ಮಾತಾಡ್ತೀರಿ ಬಿಡ. ನಿಮ್ಗ ನನ್ನಂತೆ ಕೊಟ್ಟಿದ್ದ ಪುಣ್ಯ ನಿಮ್ಗ.
ಹೌದು, ಮೊದಲು ಹೇಳ್ಬೇಕಾದಕ್ಕೆ ಕೊಡ್ತೀನಿ ತೋರಿಸಿದ್ರ.
ಅವ್ರು ಹೇಳಿಲ್ಲ, ನೀವ ಬಂದಿ ಮಗಳ್ ಕೊಡ್ರಿ ನಿಮ್ ಮಗಳ್ ಕೊಡ್ರಿ ಅಂತ ಕೂತಿದ್ರ, ಅದಕ್ಕ ಕೊಟ್ಟ ನಮ್ಮಪ್ಪ.
ಹ್ಮ್ ಕೂತೀವಿ.
ಏನೋ ಸ್ವಲ್ಪ ಆಸ್ತಿ ಇದನ್ ಕೊಟ್ರೆ ನೋಡಿದ್ರೆ ಏನು ಕೆಲಸ ಬಗ್ಸಿ ಮಾಡ್ಲಾರ್ದ ಕುಂದಿರ್ತೀರಿ ಮನ್ಯಾಗ.
ಏನ್ ರಗಡ ಮಾಪ ಆಸೆ ಆಸ್ತಿ ರಗಡ ಗಳಿಸಿದ್ ನೋಡ ಎಟ್ಟದಲ್ಲಿ.
ಅದ ಇದೇ ತೋರ್ಸ್ಕೊತ ಕುಂತೀರಿ.
ಹ್ಮ್ ಹೌದು, ಬರೇ ನಾಲ್ಕೆ
ಹೋಗ್ರಿ ತಗೊಂಬರೋಗ್ರಿ, ಬರೇ ಮಾತಾದು ನಿಮ್ಮ.
ತರ್ತೀನಿ ಹೋಗು.
ಬರೀ ಹಿಂಗ ಅನ್ನತ್ತೀರಿ, ತಗೊಂಡ ಬರ್ಬೇಡ್ರಿ, ನಾ ಪೈಸಾ ಮಾಡ್ಬೇಕಲ್ಲ.
ಪೈಸಾ ಮಾಡ್ಬೇಕಾ?
ಹಾ
ಆಯ್ತು, ಮತ್ತ ನಿಮ್ಮ ಅಪ್ಪ ಕೊಟ್ಟನಲ್ಲ ಎಮ್ಮೆ ಅಂತ ಹೇಳಿ ಕೊಟ್ಟನಲ್ಲ ಜರ್ಸಿ ಆಕಳ, ಅದ್ರದ್ದು ಮಾಡು.
ಏನ್? ಹಾ ಅದು ಒದ್ದೈತಂತ ಹೇಳಿದೆ ಇಲ್ಲ.
ಮತ್ತೆ ಅದಕ್ಕೆ ಎಷ್ಟು ಹುಲ್ಲಾಗಿದ್ರು ದಪ್ಪ ಆಗಲ್ಲ ನೋನ. ಅದು ದಪ್ಪ ಬಿಡು, ನೀ ದಪ್ಪ ಆಗಿದೆ ಅದ ಬದಲಿ.
ಏನ್ ಇಷ್ಟಕ್ಕೂ ತಂದ್ ಹಾಕ್ತಾರ ಇವ್ರು ದಪ್ಪ ಆಗೇನಂತ. ಇಲ್ಲಿ ಬಂದ್ಮೇಲೆ ಸೊರಗಿ ನಾನು, ಇಲ್ಲ ಅಂದ್ರೆ ನಮ್ಮ ಅಪ್ಪನ ಮನ್ಯಾಗ ಇದ್ದಾಗ ಗುಂಡು ಗುಂಡು ಚಂದ ಇದ್ದೆ ನಾನು.
ಹ್ಞೂ ಮತ್ತ ಏ ಗನ ಕೊಂಡು ನೋಡಕ್ಕ ನಿಮ್ಮ ಅಪ್ಪ ತಿರ್ಸ ಅಂತ ಗೊತ್ತಿಲ್ಲ ನನಗ.
ಹಾ ನಮ್ಮ ಅಪ್ಪನ ಮನ್ಯಾಗೆಲ್ಲ ಏನ್ ಮಸ್ ಮಸ್ ತಿಂತಿದ್ದೆ ಗೊತ್ತೇನ್ ನಾನು?
ಏನ್ ತಿರ್ಸ ನಿಮ್ಮಪ್ಪ?
ಇಲ್ಲಿ ಬಂದಾಗಿಂದ ಬರೇ ವನ ರೊಟ್ಟಿ ಅವ ಇವ.
ಒಣ ರೊಟ್ಟೆ ದಿನ ತಿತ್ತಲ್ಲ ಮುಂಜಾನೆ ಚಸಕ.
ಹಾ ಮತ್ತೆ ಎಲ್ಲಿ ಸಜ್ಕ ಯಾವ್ದೋ ವನ ಸಜ್ಕ ಹಾಕ್ತಿರಿ ಅಷ್ಟ, ಮತ್ತೇನ್ ಹಾಕ್ತಿರಿ?
ಹ್ಮ್
ನಮ್ಮ ಅಪ್ಪನ ಮನ್ಯಾಗ ಇದ್ದಾಗ ಶಾವಂಗಿ ಪೈಸ ಆಮೇಲೆ ಮತ್ತೆ ಏನೇನೋ ಹಾಕ್ತಿಲ್ಲ ನಮ್ಮವ್ವ.
ಹೌದೌದು ತಿನ್ನಿಸ್ತಾಳ.
ಹಾ
ನೀನ್ ನೋಡ್ಲಾ ಬಂದಾಕರ ನಿಮ್ಮ ಅಪ್ಪ ಚಾನಾಗ ಒಣ ಬಿದ್ದಿತ್ತು ನೋಡಿ ತೆಗೆದು ತಂದು ಕೊಟ್ಟ ನನಗ. ಗೊತ್ತದ ನಿನಗ?
ಅದೇನೋ ಹಂಗ ಬಿದ್ದಿತ್ಪ ಸ್ವೀಟ್ ಈಗ.
ಸ್ವೀಟಿಗೆ ಬಿದ್ದಿತ್ತ ತೆಗೆದು ಬೇರೆ ತರಬೇಕು, ಆಯ್ತು ತಂದು ಕೊಡ್ತಾರನು.
ಹಾ ಬ್ಯಾರೆ ತರ ಈಗ ಏನು ಜಗಳ ಮಾಡ್ಕೋತ ಕುಂದಿರ್ತೀರಿ, ಹೋಗ್ ಬರ್ತೀರಿ ನೀವ್ ಅಂಗಡಿಗೆ?
ಹ್ಞೂ ಹೋತ್ ನಾವು
ಬರೀ ಹಿಂಗ ಅನ್ಕೊಂತ ಕುಂತೀರಿ ನೀವು, ತರಂಗಿಲ್ಲ. ಪೈಸಾ ಮಾಡ್ಬೇಕ್ ನಾನ.
ತರ್ತೀನಿ ತರ್ತೀನಿ ಹೋಗು, ತರ್ತೀನಿ ಹೋಗು, ಒದರ್ಬೇಡ ಹೋಗು.
ತುಪ್ಪನು ತರ್ಬೇಕ್ ಮತ್ತ.
ಮುಂಜಾನೆ ಮುಂಜಾನೆ
ಈ ಹೌದ್ ಹಂಗ ಬಾದಾಮ ಮತ್ತೆ ಯಾವ ಗೋಡಂಬಿದು ತಗೊಂಬರ್ರಿ ಪೈಸಾದ ಹಾಕಾಕ.
ಗೋಡಂಬೆ ಒಂಬೈನೂರು ರೂಪಾಯಿ ಕಿಲೋ ಅವ, ಹೋಗ.
ಹಾ ನಡಿ ತಗೊಂಬರ್ರಿ ಒಂದ್.
ಶೇಂಗಾ ಹಾಕು, ಶೇಂಗಾ ಹಾಕಿ ಮಾಡು.
ಶೇಂಗಾ ಇಲ್ಲದವ್, ಶೇಂಗಾ ತಂದಿಟ್ರಿನ? ಯಾವಾಗ ತಂದಿಟ್ರಿ ಶೇಂಗಾ?
ಶೇಂಗಾ ಖಾಲಿ ಆಗ್ಯಾವ? ತರ್ತೀನಿ ತರ್ತೀನಿ ಹೋಗು, ಹೋಗು ತರ್ತೀನಿ ಹೋಗು.
ಯಾವಾಗ ತಂದಿರ ಅಂತ ಕಾಲಿಗೆ ಅಂತ ಕೇಳತ್ತೀರಿ ನೀವ? ಎಲ್ಲಾ ತಗೊಂಬರ್ಬೇಕು ನೋಡ್ ಮತ್ತೆ ಹೇಳತ್ತೇನ.
ಹ್ಞೂ ಎಲ್ಲ ತರ್ತೀನಿ ಹೋಗು.
ಹಾ
ಅವನವನ ಅಪ್ಪ ಹಂಗ, ಮಗಳ ಹಿಂಗ. ಅವನು ಶೇಂಗಾ ತಗೊಂಬ, ಅದು ತಗೊಂಬ.
ಏನು ತಿಳ್ಕೊಳ್ಳೋದು ತೋ, ನೀ ಎಲ್ಲಾ ಬರೋಬ್ಬರಿನ ಹೇಳ್ತಿ.
ರಾಡ್ ಐತಿಲಿ.
ರಾಡ್ಯದ ಅವನವನ್ ಇದಿಟ್ಟು ಮಣ್ಣು ಹಾಕಿ ನೋಡು ಮಾವನ ಹೊಲ ಹೊಲ ಎಂತ ಮನಿ ಓ ಎಂತ.
ಹ್ಮ್ ರೊಕ್ಕ. ಹ್ಮ್ ನಡಿ ಜಲ್ದಿ ಬತ್ತು.
ಹಾ ಬತ್ ನೋಡಪ್ಪ, ಹೊಡೆದ ಚಾನ್ಸ. ಮನಿಗ್ ಹೋಗಿ ಮಾವಗ ನಮಸ್ಕಾರದ ಹೊಡಿ.
ಹ್ಮ್ ನಮಸ್ಕಾರ. ನೀ ಹೊಡಿಯಲ್ಲ.
ನೀ ಹಚ್ಕೋಬೇಕು ಅಲ್ಲೇ ಮಾವಗ.
ಏನ್ ಹಚ್ಕೋಬೇಕು? ಕಟ್ಟ ಜಿಬ್ ಬಡಿಸಿ ಮಗ ಅವಾರೇ ಹಚ್ಕೋಬೇಕು.
ಏ ಹಂಗ ಅನ್ಬಾರ್ದು ಮಾವನ ಮುಂದ, ಅಕ್ಕಗೆ ಸಿಟ್ಟು ಬರ್ತದ ಇಲ್ಲಂದ್ರೆ.
ಹ್ಮ್ ಆಯ್ತ್ ನಡಿ.
ಹ್ಮ್ ಬತ್ ಮನಿನು ಬತ್ ನೋಡು ಮಾವನ ಮನಿ.
ಏ ಮಾವ ಇಲ್ಲೇ ಕೂತಾನಲ್ಲ ಹುಚ್ಚ ಮಗ.
ಈಗ ಬೈಬಾರ್ದು ಕೆಲ್ಸಕ್ಕು.
ಏ ಆಯ್ತಲ್ಲ ಮಾವ.
ಹಾ ನಮಸ್ಕಾರ ಮಾವರನು.
ಏನ್ ಮರ್ಯಾದೆ ಕೊಡ್ಲತ್ತು ಅಲ್ಲಿಂದೆ?
ಏ ಮತ್ ಮರ್ಯಾದೆ ಕೊಡ್ಬೇಕಲ್ರಿ ಮಾವ. ಹೊಸ ಫೋನ್ ಅಮ್ಮ ನೋಡಮ್ಮ ಯಾವ್ದಿದು?
ಹಾ ನಿನ್ನೆ ತಂದಿನಿ. ಹಾ ಇವಾಗ.
ಇದು ಕನ್ನ ಏನೈತಿ ನೋಡು, ಓಪೋ ಐತಿ ಒಮ್ಮರೆ.
ಹ್ಮ್ ಯಾಕ? ಏ ಹೌದೇನು, ನನಗ್ ಗೊತ್ತಾಗಿಲ್ಲ.
ಒಯ್ದು ನೋಡ್ಲೆ ಒಯ್ಯಿಲೆ.
ಹಾ ಏ ತಾರಲ್ಲ.
ಏ ಯಾಕೆ ಹೋಗೋಣ, ಇರ್ಲಿ ಬಿಡು.
ಏ ಮೊಬೈಲ್ ತ ಮಾ ಹೇಳ್ರಿ.
ಓಪೋ ಇಲ್ಲ ಮಮ್ಮ, ಏನ್ ಗೊತ್ತಿ?
ಏ ತಗೊಂಬಲ್ಲ ಈ ಕಡೆ. ಏ ಮೊಬೈಲ್ ಅದು ನಿನ್ನ.
ಏ ಬಿಡು ಅಮ್ಮ, ಏನಾಕತ್ತಿದೆ ಮಾವ?
ಏ ಅಲ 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 ಏ ಹ್ಮ್ ತಾಲೆ
ಅಮ್ಮ ಇದೆ ಅಂತ ಯಾಕ?
ಇನ್ನು ಏನ್ರಿ ಈಗ ಮೊಬೈಲ್ ಹೊಡಿತ್ ನೋಡ್ರಿ. ಆ ಡಿಸ್ಪ್ಲೇ ಹೋಯ್ತಲ್ರಿ, ಚಲೋದು ನೋನ. ಏ ಸುಷ್ಮಾ, ಏ ಸುಷ್ಮಿ,
ಯಾಕ್ರಿ? ಐ
ನಿಮ್ ತಮ್ಮ ನೋಡ್ರಿ ಆ ಮೊಬೈಲ್ ಹೊಡೆದ ಒಂದು.
ಆರಾಮ ಆತಮ್ಮ, ಆರಾಮ ಅಪ್ಪ.
ಏ ಏ ಅರೇ ನೋಡಿಲ್ಲ ಈಗ ಡಿಸ್ಪ್ಲೇ ಹೊಡೆದ ನೋಡು.
ಏ ಬಿಡಿ ಹಂಗೆ ತಮ್ಮ, ನಂಗೆ ಜಗಾತಿರಿ. ಏ ಹೋದ್ ಹೋಗ್ಲಿ ಬಿಡ್ರಿ, ನಮ್ ತಮ್ಮ ಬಂದೈತಿ ಈಗ. ಆರಾಮ ಆತಮ್ಮ. ಏನ್ಲಾ ಏನ್ ತಂದಿನ ಅಪ್ಪ? ಏನ್ ತಂದಿಪ್ಪ ಊರಿಂದ?
ಬಾಳಿಕೆ ತೊಗೊಂಬಂದಿವಿ.
ಎಷ್ಟ್ ತಂದಿಪ್ಪ?
ನಾಕ್ ಬಾಳೆಕಾಯ್ತ ನೋಡ ಅಪ್ಪ.
ಏ ಎಲ್ಲಾರಿಗೂ ಬಾಳಿಕೆ.
ಏ ಬಾಯಿಗೆ ಬೆಂಕಿ ಹತ್ರಿ, ನಮ್ಮ ಮೊಬೈಲ್ ಹೊಡೆದ.
ನಿಂದ್ರು ಅಲ್ಲೇ.
ಇದ್ರ ಜೊತೆ ಹೆಂಗ್ ಮಾತಾಡ್ಬೇಕಂತ ಗೊತ್ತಿಲ್ಲ ನಿಮಗ?
ಏ ಏ
ಏ ಯಾಕೆ ಬರ್ತೀರ ಅದೇ ಮನೆಗೆ ನೀವು?
ಏ ಯಾಕ ಅಮ್ಮ ಫೋನ್ ಏನು
ಹೋದ್ರ ಹೋಗ್ಲಿ ಬಿಡ್ರಿ, ಫೋನ್ ಬಿಡ್ರಿ.
ಮಾವನ ಫೋನ್ ಹೊಡಿತೀರಿ ಅದೇ ಮನೆಗೆ.
ನೋಡ ಚಲೋ ಐತೆ.
ಏ ಮಾವ ಯಾಕೆ ಬಂದಿರಿ ನೀವು?
ಹೇ ಎದಕ್ ಹಿಂಗ ಹೇಳ್ತೀರಿ?
ಏ ನೋಡು ಇಬ್ರು ಕಲ್ತು ಮೊಬೈಲ್ ಹೊಡಿತೀರಿ ನೋಡು.
ಏ ಹೋಗ್ರಿ ಹೋಗಿಲ್ಲ, ಹಂಗೆ ತೋರ್ಸಾಕತ್ರಿ ಬರೇ ತಂದಂದ. ಹೋಗ್ರ ಕಡೆ ಬಾಲ, ಚಾ ಕಾಸ್ ಕೊಡ್ತೀನಿ ನಾ. ಬಾಪ ಚಾ ಕುಡಿ.
ಅಲ್ಲ ಲೋನ್ ಮಾಡ್ತೀನಿ ನಾನೇ ಫೋನ್ ಆನಿ.
ಹಾ ಕಣ್ಣೇನ್ ತಗೋರಿ. ಏನ್ ಲೋನ್? ಏನೋ ಒಂದ್ ಐದ್ ಸಾವಿರ ರೂಪಾಯಿ ಫೋನ್ ತಂದಾರ.
ಅಲ್ರಿ ಮಾವ, ನಿಮ್ ಮಗಳ ನಿಮ್ ಮಗ ಇಬ್ರು ಸೇರಿ ಹೊಡೆದೇ ಬಿಟ್ರಲ್ರಿ.
ಏ ಹೊಡ್ದದ, ಏ ಹೊಡ್ದದಲ್ರಿ. ಅಯ್ಯಪ್ಪ ಏಳು ಮಾರಿ ಕಾಣ್ಲಕತ್ತಾವಲ್ಲ ಒಂದರದಾಗೆ.
ಮತ್ ಇವಾಗ ಕಾಣ್ತಾವ್ರಿ
ಹಾ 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 ಚಲೋ ತೋರಿ, ಏಳರ ಕಾಣ್ತಾವಲ್ಲ ಒಂದ್ ಮೊಬೈಲ್.
ಮಾವ. ಡಿಸ್ಪ್ಲೇ ರೊಕ್ಕ ಕೊಡ್ರಿ ಮತ್ತ.
ಡಿಸ್ಪ್ಲೇ ಹತ್ತಾರ ಏನ್ರಿ ಇದಕ್ಕ?
ಹ್ಮ್ ಹಾಕ್ಬೇಕ್ರಿ.
ಮ್ಯಾಗಿನ ಕನ್ನಡಿ ಹಾಕ್ಬೇಕು ಏನಿದು? ಏ ನಮ್ಮ ಬಲ್ಲಿ ಸಣ್ಣ ಫೋನ್ ರೀ ಅವು ಅವಾಗಿನ ಕಾಲದಾಗ.
ಸಣ್ಣ ಅಲ್ರಿ ಡಿಸ್ಪ್ಲೇ, ರೊಕ್ಕ ಕೊಡ್ರಿಲ್ಲ, ಹೆಂಗು ಬಂದಿರಿ.
ರೊಕ್ಕ ಬೇಕ್ರೆ ಯಾಕಲ್ ತೋರಿ ಕೊಡಮ್ರಿ.
ಹ್ಮ್ ಕೊಡ್ರಿ ಈಗ ಅವನು.
ಇಲ್ಲ ದೀಪಾವಳಿ ಅಮಾವಾಸ್ಯೆಗೆ ಬರ್ತಾವ್ರಿ ಈಗ ಬರೋಣ ಕೊಡ್ತೀನಿ.
ಹ್ಮ್ ಗೊತ್ತ ತೋರಿ, ಕೊಡ ನಮ್ಗೆ ಗೊತ್ತಿಲ್ಲ ನಮಗ. ನೀವ್ ಯಾಕೆ ಶಾಣೆ ಇರುತ್ತೆ ಹೇಳ್ಸಿದ್ರ ನಾವು ಡಿಸ್ಪ್ಲೇ ಹೊಡ್ಕೊಂಡ್ ಕೂತ್ರ ನೋನು. ಇವತ್ತು ಮುಂಜಾನೆ ಮುಂಜಾನೆ ಯಾರು ಮಾಡಿ ನಿಮ್ ಮಾರಿ ನೋಡಿ ನೋ ನೋನ ಡಿಸ್ಪ್ಲೇ ಹೊಡ್ಕೊಂಡೈತಲ್ಲ.
ಹೆಂಗ್ ಮಾಡ್ಬೇಕು ಈಗ? ನಂಬರ್ ಬೇರೆ ಎಲ್ಲ ಅದ್ರಾಗ, ಹೊಸು ಹೊಸ ನಂಬರ್ ಇದ್ರಾಗ ಅವ್ರಿ ಅಮ್ಮ.
ಇರ್ದೇವ್ರು ಇರ್ಲಿ.
ಏ ಏ ಏ ಮ್ಯಾಗ್ಯಾಕ್ ಬರ್ತಾವಲ್ರಿ?
ಮಾಮ
ಏಯ್ ಏನ್ ಹುಚ್ಚಿದು ಅಲ್ಲೇ ಕೊಂದ್ರು ಅಲ್ಲಿ ಮಗ್ಗಲ್ ಕೊಂದ್ರು.
ಏ ಏ ಜಗ ಈ ಕಡೆ ಬಾರಲ್ಲೇ, ಮ್ಯಾಗೆ ಕೊಡ್ತೇನು ಗುರು ಬಾಜು ಇಲ್ಲಿ.
ನಿನ್ನೆ ಹಳೆ ರಂಬಸತ ಮಾಮಗ.
ಏ ಈ ಮ್ಯಾಗ ಕೂತ್ರ ಬಸ್ ಯಾರು?
ಮಾವನ ಹೆಗಲ್ ಮೇಲೆ ಕೂತು ರಂಬೋಸ್ತೆ ಅಲ್ಲಿ.
ಏ ಏನಾಕತ್ತ
ಮಾವನ ಕಾಲ್ ಹಿಡಿದು ರಂಬೋಸ್ಬೇಕು ಅಲ್ಲೇ, ಮಾವನ ಹೆಗಲ್ ಮೇಲೆ ಕೂತು ರಂಬೋಸ್ತೆ ನೀ.
ಹೌದಲ್ಲ, ಏನ್ ಬದಲು ಮರ?
ಹೋಗು.
ಏ
ಮಾವ ಒಂದೇ ಏನ್ರ ಅಂದ್ರ ನೋಡಿ ನಾ ರೀಲ್ಸ್ ಮಾಡ್ತೀನಿ ಫೋನಲ್ಲಿ, ರೀಲ್ಸ್ ಮಾಡ್ತೀನಿ ನಾನು ನಮ್ಮ ಅಕ್ಕ.
ಏ ಬಾರಲೇ, ಏನ ಪೂರ ಬೆಂಕಿ ಹಚ್ಚಿ ರೀಲ್ಸ್ ಮಾಡ್ತಾವ ಮಗ, ತೊಗೊಂಬರ್ತಿ ಫೋನ?
ಒಲೆಗೆ ಸುಡ್ತೀನಿ
ಏ ನಿನ್ನ ಬ್ಯಾಡಲೇ.
ಅಲ್ಲೇ.
ಅಲ್ರಿ, ಏನ್ ಹುಚ್ಚಾನ್ರಿ ನಿಮ್ಮ ಮಗ? ಸ್ವಲ್ಪ ಇದ್ದೇನಲ್ರಿ ನಿಮ್ಮ
ಮಗ ಬಾಳ್ ಶಾಣೆ ಅದನ್ರಿ, ಜರಾ ಸಣ್ಣವದನ.
ಶಾಣೆ ಅದನ.
ಮಾವಾಗ ಬುಟ್ಟ್ಯಾಗ ಹಾಕೋಬೇಕಂತ ಹಂಗ ಮಾಡ್ಲಾಕತ್ತಾನ. ನನ್ನ ಮಗಳಿಗೆ ಏನೋ ಬುದ್ಧಿ ಇಲ್ಲ. ಬಂದ್ ಇಲ್ಲಿ ಕೂತೀನಿ, ಒಂದ್ ಗ್ಲಾಸ್ ನೀರ್ ಕೊಟ್ಟಿಲ್ಲ. ನೀ ಬರೀ ಏನಾರ ಕಲಿಸ್ತೀರಿ ಅಂತಂದ್ರೆ ಏನು ಕಲಿಸಿಲ್ಲ.
ಹಾ, ಅವ್ರ ಚಂದ ಕಲ್ಸ್ರಿ ಮತ್ತೆ ಇಬ್ರು ನೀವು.
ಏ ಶಾಣೆ ಆದ್ರೆ ಕೂಸ ಸಾಲಿ ಕಲ್ಯಾಣ ಬಾಳ್ ಶಾಣೆ ಇದ್ದಳು.
ಹಾ ಹಾ ಶಾಣೆ ಅದ್ರಿ. ಹೌದೌದು.
ಮಾಸ್ತರ್ಗೆ ಬುದ್ಧಿ ಹೇಳ್ತಿದ್ಲಕ್ಕಿ ಹಂಗಿದ್ಲು.
ಓ ಕರ್ಸ್ರಿ, ಒಂದು ಫೋನ್ ಕರ್ಸ್ರಿ ಮೊದಲ. ಹೋದ್ರಿ
ನಿಮ್ ಮನ್ಯಾಗ ಹೆಂಗ್ ತೋರಿ ಎಲ್ರ ಹೋಗ್ಯಾನ ನಾನು ಸುಮ್ಮನೆ ಕಡೆ ಕಡೆ ಬಾಯಿ ಬಾಯಿ ಹೊಡ್ಕೊತಿರಲ್ಲ.
ಡಿಸ್ಪ್ಲೇ ರೀ, ಕರ್ಸಿ ಬಡ್ಡೆ.
ಅಂತ ಹತ್ತು ಫೋನ್ ಹತ್ತು ಫೋನ್ ತಗೋಬೋದು ನೀವು ಮಾತ.
ಎದಕ್ ಬರ್ತೀರಿ ನಮ್ಮ ಮನೆ ನೀವು?
ಯಾಕತ್ತೀರಿ ಹಳೆದೇವ್ರ ಹಂಗ ಅಲ್ಲಕ್ ಹೋಗ್ಬೇಡ್ರಿ. ನಾವು ಎಂದರೆ ಅಪರೂಪಕೊಂಡ್ ಬಂದಿರ್ತೀವಿ. ಮಗಳ ಮಾರಿ ನೋಡಿ ಹಳ್ಯಾಗ ಒಂಜರ ಭೇಟಿಯಾಗಿ ಸುಖ ದುಃಖ ಕೇಳಿ ಹೋಗ್ಬೇಕಂತೇಳಿ
ಬರ್ಬೇಡ್ರಿ ನೀವು ನಮ್ಮ ಮನಿಗ್ ಬರ್ಲಾಕ್ ಹೋಗ್ಬೇಡ್ರಿ ನೀವು, ಹೋರಿ.
ನಿಮ್ಮ ಸಲುವಾಗಿ ಬಾಜಾರದಿಂದ ಎಂತ ಜವಾರಿ ಬಳಕೆ ತಂದಿನ ಗೊತ್ತೇನ್ರಿ? ಯವ್ವ ಮಗಳೇ ಬಾರೇ ಯವ್ವ,
ಬಾಳಿತೀರ?
ಏನಪ್ಪ ಕರದ್ಯಾ?
ಏನ ಸಾಕಾಯ್ತು ನಿನ್ನ ಗಂಡನ ಕಾಲಾಗ.
ಓ ಯಾಕ್ರಿ ಹಂಗೆ ಎಲ್ಲ ಬಿಟ್ ನೀವು?
ಯಾಕಪ್ಪ
ಇಲ್ಲೇ ಮಗಲ ಕೂತು ಕಿವಿ ತುರ್ಕೆ ತುರುಕ್ತನ ಯವ್ವ,
ಓ ಏನ್ ಏನೇ ನಾ ಏನಂದಿನಿ
ಏನ್ ಮಾಡಿದ್ರಿ?
ಕಿವ್ಯಾನ ರಕ್ತ ಬತ್ತು ಏನ್ ಮಾಡ್ತು
ಯಾಕಪ್ಪ ಏನಾತ?
ದೇವ್ರ ಇದ್ದೋ ಮಗಳು ಅಂತೇಳಿ ಕೊಟ್ಟು
ಅಲ್ರಿ ಮಾ, ಏನಂದಿನ
ಅಯ್
ಭಾರಿ ದೊಡ್ಡ.
ಎಲ್ಲ ಹಿಂಗೆ ಮಾಡ್ತೀರಿ ನೀವು?
ರೀ ಏನ್ ಮಾಡಿದ್ರಿ? ಹೆಂಗ್ಯಾಕ್ ಮಾತಾಡ್ತಾನ ನಮ್ಮಪ್ಪ?
ಏ ನಾ ಏನಂದಿನ? ನಾ ಏನಂದಿಲ್ಲ, ಅಷ್ಟೇ ಬರ್ಬೇಡ ತೇನ್ ನಮ್ಮ ಮನಿಗೆ.
ಈಗ ನೋಡು,
ಮಾತಾಡೋ ಮಾತೇನ್ರಿ ಇದು?
ಮಾತಾಡ್ಲಕ್ಕ ಮೊಬೈಲ್ ಬೆಂಕಿ ಹಚ್ಚಾರ ಹೊಸ್ಮು ಕಲ್ತು.
ಅಯ್ಯ ಏನಾತ್ ಬಿಡ್ರಿ, ನಮ್ ತಮ್ಮನ್ಗಿಂತ ಹೆಚ್ಚಿನ ಏನಾದ ನಿಮ್ಮ ಮೊಬೈಲ್?
ಹೌದು, ತಮ್ಮ ಬಾರಿ ಅಂತ ತಗೋ.
ಹಾ ಸುಮ್ನ ಕುಂದ್ರಿ, ಸುಮ್ನ ಕುಂದ್ರಿ.
ಹ್ಞೂ ಹಿಂಗೆ ಸುಮ್ ಕುಂದ್ರ
ಏ ಏನ ತಿಳಿದ್ರಿ ನೀವು?
ಏ
ಕುಂದ್ರತ್ತ ಕುಶಾಲ
ನಾಳೆ ಹೆಣ್ಣು ಹಾಡಿದ್ರೆ ಮೊದಲನೇ ಹೆಣ್ಣು ಅವನೇ ಆಗವ.
ಅಪ್ಪ ಅವನ್ ಬುದ್ಧಿ,
ಏನ ತಿಳಿದ್ರಿ ನೀವು?
ಮನಿಗ್ರ ಕೊಡಲ್ಲ.
ಎಂತ ಮಾತು ಹೇಳ್ತೀರಿ ನೀವು? ತಪ್ಪ ತಪ್ಪ ಮಾಡ್ಕೋರಿ.
ಏ ಅಪ್ಪ ಬಿಡಪ್ಪ ಅವನ್ ಬುದ್ಧಿ, ಸುಮ್ನ ಕುಂದ್ರಿ, ಕೊಡ್ತಾನ ನಮ್ಮಪ್ಪ, ನನ್ ಸಂಬಂಧ ತಂದಿರ್ತಾನ.
ಹ್ಮ್
ಅಪ್ಪ ಏನ್ ತಂದಿಪ್ಪ?
ತಂದನ ತಂದನ
ಜವಾರಿ ಬಾಳಿಕೆ ತಿಂದ್ ನಾವು ಐತರ ಬಾಜಾರ್ದಾಗ.
ನೋಡ್ರಿ ಅಲ್ಲಿ ನೀವರ ತಂದಿರಣ ಒಮ್ಮೆ ಕೊಡ್ಪ ಬಾಳೆಹಣ್ಣು.
ಹಾ ಮತ್ತ ಬಾಳೆಹಣ್ಣು ಕೊಡ್ಲ ಯಾವ? ಹಾ ಏ ಬಾಳೆಹಣ್ಣು ತಂದಿನಿ, ಮತ್ತ ನಿಮ್ ತಮ್ಮ ಕರ್ಕೊಂಡ್ ಬಂದಿನಿ
ಮತ್ತೇನ್ ತಂದಿಪ್ಪ? ಹ್ಮ್ ಹ್ಮ್ ಮತ್ತ ತಿನ್ನಾಕ?
ತಿನ್ನಾಕ. ಮತ್ತ ಈ ಸಲ ಬಾಜಾರ್ದಾಗ ಮತ್ ತೊಗೊಂಬರ್ತೀನಿ.
ತಂದನ ಹೆಂಡಿದ್ರು.
ಆ ಬಾಜಾರ್ದಾಗ ದೊಡ್ಡದೊಂದು ಸೇಬು ಹಣ್ಣು ತರ್ತೀನಿ, ಅದರಾಗ ಕೊಯ್ದು ನಾಕ್ ಏ
ಹಾ
ಏ ಸರಿ ಅಣ್ಣ ಸರಿ.
ಏನ್ರು ಅಲೆ ಏ ಏ ಈಗ ಈಗ
ಎದಕ್ ಹೊಡಿತೀರಿ ಪಾಪ, ಚಂದ ಬಂದ್ ಕುಂದಿರ್ತೈತ್ ನಮ್ ತಮ್ಮ.
ಅರೇ ರೀ
ಹಾ
ಈಗ ಈಗ ಇಲ್ಲಿ ಇಲ್ಲಿ ಕುಂದ್ರು ಮಾವನ ಮಗ್ಗಲ್ದಾಗ ಕುಂದ್ರು, ಎಷ್ಟ್ ಚಂದ ಕಾಣತ್ತ ನೋಡು.
ಕುಂದ್ರ ಬಾ.
ಅಯ್ಯಪ್ಪ, ವರ್ಷ ತುಂಬದಂಗ ಆಗ್ಯಾವ ನೋಡು, ಕುಂದ್ರು ಮಗ್ಗಲ್ಕ.
ಹ್ಮ್
ಅವರ
ಕುಂದ್ರು ಅಲ್ಲೇ ಕುಂದ್ರು.
ಹ್ಮ್
ಎಷ್ಟ್ ಜೀವನನ ಇವ್ರ ಕಾಯ್ಗಿತ್ತೆ ಮಾಡ್ತಾರ.
ಮಾವ ಏನು ಮಾವ ಒಲೆ ಸುಟ್ರೆ ಇದು ಹಿಂಗ್ಯಾಕಾಯ್ತದು?
ಏನಪ್ಪ ಏನಾಯ್ತು? ಸುಟ್ಟ ಏನು?
ಹಾ
ಏ ಹಂಗ ಅನ್ಬೇಡ ಒಲೆ, ಎಲ್ಲಿ ಇರ್ತಾನವ? ಏ ಬಿಡು ಬಿಡು, ಏ ಜಗಳ ಆಡ್ತಾರ ಇಬ್ರು.
ಯಾಕ
ಓ ಎಲ್ಲಿಟ್ಟಿ ಫೋನ್?
ನೋಡು ಒಲೆ ಇಟ್ಟ ಅಂತ ಹೋಗು
ಏ ಸುಮ್ನ ಮಷ್ಕಿರಿ ಮಾಡ್ತಾನ ಬಿಡ್ರಿ ಅವ, ಹೆದರ್ತಾನ ಅವ ನಿಮಗ.
ಆ
ಫೋನ್
ಒಲೆ ಸುಟ್ಟಿನ
ನೋಡು.
ಸುಮ್ ಸುಮ್ ಅಂದಿನಂತಲ್ಲ, ಸುಮ್ ಸುಮ್ ಅಂದಿನ ಹೇಳು. ಇನ್ನ ಎರಡು ದಿನ ಇದ್ದು ಹೋಗೋಣ.
ಸುಮ್ ಸುಮ್ ಕೇಳಿ
ನಮ್ಮಪ್ಪ ಅಂತ ಎರಡ್ ಫೋನ್ ಕೊಡಸ ಅಂತ ತಗೋರಿ, ಏನ್ ದೊಡ್ಡ ಕೊಡಸ್ತ ಅವ್ರು ಒಂದ್ ಫೋನ್ ಮುಖದ್ಮೆ
ಕೊಡ್ಸ್ಯಾನ ಗೊತ್ತಿಲ್ಲ ನನಗ.
ಏ ಹೇಳೇನವ, ಇಲ್ಲ ಇಲ್ಲ ಹೇಳೇನವ,
ಹೋಗಿ. ಹಾ
ಮತ್ತ
ಐತಾರ ಅಮಾವಾಸ್ಯೆ ದಿನ ಕೊಡಿಸ್ತೀನಿ ಅಂತ ಹೇಳಿ.
ಅಲ್ರಿ ಮಾ, ಲಗ್ನಕ್ಕೆ ಮೊದಲ ಒಂದು ಎನ್ ಎಸ್ ಗಾಡಿ ಕೊಡ್ತೀನಿ
ಹಾ ನೋಡ್ರಿ
ನನಗ
ಅದು ಬರ್ತಾರ ಬರ್ತಾ ತಯಾರಾಗತ್ತ.
ಹಾ ಯಾವಾಗ್ರಿ
ಇವ್ ಲಗ್ನದಾಗ ಹೆಂಗಾದ್ರೂ ಕೊಡೋದಿರ್ತಲ್ಲ ನೀ, ಅಲ್ಲೇ ಅಲ್ಲೇ ಅನ್ನೋದ ಬರೋಬ್ಬರಿ ಸಾಟಿ
ನೋಡ್ರಿ ನಮ್ಮಪ್ಪ
ಹ್ಮ್
ಲಾಟಿ ಮಾಡಮ್.
ನಿನ್ ಲಗ್ನ ಆಯ್ತು, ಆದಂಗೆ ತಗೋ ನಿನ್ ಮದ್ವಿ.
ಹ್ಮ್ ಹ್ಮ್ ನೀ ಅದೇ ಇಲ್ಲ.
ಯಾಕಂಗ್ ಮಾತಾಡ್ತೀರಿ?
ಮತ್ತೆ ಹೆಣ್ ಕೊಡ್ಬೇಕಲ್ಲ ಯಾರೋ ನೀಗೆ?
ಕೊಡ್ತಾರ ಬಿಡ್ರಿ, ನಿಮ್ಮಂತರ ಕೊಟ್ರ ಮತ್ತೆ ಅವ್ನ್ ಕೊಡಂಗಿಲ್ಲನ?
ನಾನೇ ಕೊಡ್ಬೇಕಲ್ಲ ನೀಗೆ.
ಹಾ
ಹಂಗ ಅನ್ಬೇಡ ನಮ್ಮ ಮಳ್ಯಾಗ ಬಾರಿ ಬಂಗಾರ.
ನೋಡಲ್ಲ ಹೆಂಗ್ ಮಾತಾಡ್ತಾನಪ್ಪ.
ಈಗ ನನ್ನ ಮಗಳು ನನ್ನಂಗೆ ಕರಗದಾಳ, ಮದುವೆ ಆಯ್ತಿಲ್ಲ ಮತ್ತೆ ಆಕಿಗೆ.
ಹ್ಮ್ ಹಾ ನೀನ್ ಕರ್ರಾಗ ಅವಸರ ಮಗನ ಹೋ ನಿನ್ನಂತವ್ರು ಯಾರು ಆಗ್ತಾರ?
ಹ್ಮ್
ಲೇ ಹ್ಞೂ ಅನ್ವಲೆ, ಹ್ಞೂ ಅನ್ವಲೆ, ದೊಡ್ಡ ಆಸ್ತಿ.
ನಮ್ಮ ಅಕ್ಕನ ಮಗಳ ಹಾಕಿಲ್ಲ ನಾ.
ಹ್ಞೂ
ಹೋಗ್ಲಿ ಬಿಡ್ರಿ, ಅವ್ನ್ ಗೊತ್ತಾಂಗಿಲ್ಲ, ಸಣ್ಣವದ ನಿನ್ನ. ಕುಂದ್ರಿ ಅಪ್ಪ, ಏನೋ ತಂದೆ ನಂದೆಲ್ಲ ಬಜಾರಿಂದ ಕೊಡ್ಪ.
ಬಾಳಿಕೆ ಕೊಡ್ಲ ಯಾವ
ಅಪ್ಪ ಎಷ್ಟು ಡಜನ್ ಅದಾವು?
ಬಾಳಿಕೆ ನೋಡವ.
ಭಾಳ ಒಂದು ಹತ್ತು ಡಜನ್ ಹತ್ತು ಡಜನ್
ಸುಮ್ನೆ ಕುಂದ್ರಿ.
ಏಯ್ ಎಸ್ ಮಂದಿರಿ ನೀವು? ನೀವು ಎಸ್ ಮಂದಿರಿ? ಇರೋದೇ ಇಬ್ರು, ನಾವಿಬ್ರು, ನಾಲ್ಕು ಬಾಳಿಕಾಯಿ ತಂದೇನು ನಾಲ್ಕು.
ತರ್ಬೇಕ್ರಿ.
ಅಲ್ಪ ಒಂದ್ ಡಜನ್ ಅರ ತರಬೇಕಿಲ್ಲ?
ಒಂದ್ ಡಜನ್ ಅರವತ್ತು ರೂಪಾಯಿ ಡಜನ್ ಇದು ಯವ್ವ, ಬಾಳ ತುಟ್ಟಿ.
ಇದ್ರೆ ಏನಾತ, ಬಾಳ ದಿವಸದ ಮ್ಯಾಗ ಬರಾತಿದ್ದಿಲ್ಲ.
ಅಲ್ಲೇ ಕೊಡ್ರಿ ಮಗಳಿಗೆ.
ಏ ಹಂಗ್ಯಾಂಗ್ರಿ ಮನಿ ಹಳದವ್ರ, ಹಂಗ್ಯಾಂಗ ನೀವು ತೋರಿ.
ಏ ಅಲ್ರಿ ನಾ ಕೊಡ್ರಿ
ಅಯ್ಯಪ್ಪ ಹಂಗ ಅನಬಾರ್ದ್ರಿ, ಮೊದಲು ನೀವು ತಿನ್ಬೇಕ್ರಿ ದೇವ್ರ.
ತಗೋಲೆ ಜಗ
ಯಾವಾಗಲೇ ಹೋಗು.
ತಗೋ.
ಏ ಹೋಗಿಲ್ಲ ಅವ್ನು ನೋಡ್ ನೀ ತಿನ್ನು ಮೊದಲ.
ಎಲ್ಲ ಕೂಡ ಹಿಂಗೆ ಮಾಡ್ತಿಲ್ಲ.
ಮಾವಾಗ ತಿನ್ರಿ ಮಾವರನು.
ಹ್ಮ್ ಆಯ್ತು ತಿನ್ನಾಕತ್ತಲ್ಲ.
ಹ್ಮ್ ಜಿ ಅತ್ತನವ.
ಯವ್ವ ಈಗ ನಿಮ್ ತಮ್ಮಗೊಂದ್ ಕೊಡು ಯವ್ವ, ತಮ್ಮ ಕೊಡು ತಮ್ಮ.
ನಾವಲ್ಪ
ನೀ ತಿನ್ನಕ ನಾ ತೋತ್ನಿ.
ನಾವಲ್ ತಗೋಪ, ಏನ್ ನಿನ್ರ ಹೇಳಾಕ್ ಬರ್ತಿದ್ದಿಲ್ಲ ಅಪ್ಪಗ.
ಏ ಅಕ್ಕ ಕೊಟ್ಟಿದ್ ವಾಲ್ ಅನ್ಬಾರ್ದು ಒಲೆ.
ಯಾ ಹೋಗ್ನಿ ನಾ ಸುಮ್ ತಂದ್ಬಿಟ್ಟನ.
ಈಗ ಇನ್ನ ಎರಡು ಬಾಳಿಕಾಯಿ ಅವ, ಚಲೋ ಚಲೋ ಬಾಳಿಕಾಯಿ.
ಹ್ಮ್
ಹಾ ನೀವಂತ ತಿನ್ರಿ.
ನಾನು ತಿಂತೀನಲ್ಲ, ಮಗಳಿಗೆ ಒಂದ್ ಕೊಡ್ತೀನಿ.
ನಂಗೇನ್ ಬೇಕಾಗಿಲ್ಪ.
ಏ ಯವ್ವ ಹಂಗ ಅನ್ಬೇಡವ. ಏ ಯವ್ವ ಏ ನೀ
ನಾವ್ ಮುಂದೆ ಏನೇನೇನೋ ಎಲ್ಲಾ ಹೊಗಳಿದ್ದೆ, ನೀನ್
ಇನ್ನು
ಬಂಗಾರ ಅಲ್ಲ.
ನೋಡ್ರಿ ನಾಲ್ಕ ಬಾಳೆ ಅಂತಂದ್.
ಏ
ಸಣ್ಣ ಭಾಳ ತಿನ್ನು,
ನಾಲ್ಕ ತರ್ತಾನ ತಗೋರಿ, ನೀವು ಸುಮ್ನೆ ಕುಂದ್ರಿ.
ಯವ್ವ ನೀ ಬಂಗಾರ ಅಲ್ಲವ
ಭಾಳ ತಿನ್ನು.
ದೇವ್ರ.
ಹ್ಮ್
ಈಗ ಇದೊಂದ್ ತಿತ್ತೆ ನೋಡಿ,
ನೀವು ತಿನ್ರಿ, ನಿಮಗ್ ತಂದಿರಲ್ಲ ಒಂದು.
ಇಲ್ಲ ಇದೊಂದ್ ತೊಗೊಂಬಿಡ್ರಿ ಹಳೆ.
ಬೇಡ ಬೇಡ್ರಿ, ನೀವು ತಿನ್ರಿ.
ಏ ಇರ್ ತೋರಿ, ಇಲ್ಲ
ಮಗಳ ಸಂಬಂಧ ಭಾಳ ಖರ್ಚು ಮಾಡಿ ತಿಂದಿರಿ, ತಿನ್ರಿ.
ಹಿಂಗಂದ್ರಿ ಭಾಳ ಖರ್ಚಾಗ್ಯದಂದ್ರಿ.
ಹಾ ಏ ಭಾಳ ಖರ್ಚು ಮಾಡ್ರಿ ನೀವು.
ಏ ಖರ್ಚು ಮಾಡಿಲ್ರಪ್ಪ, ಅರವತ್ತು ರೂಪಾಯಿ ಡಜನ್ ಅನ್ನ ಬರೀ ನಾಲ್ಕು ತೊಗೊಂಬಂದಿ.
ಹಾ ಭಾಳ ತಿಂದ್ರಿ ಹೇಳ್ರಿ, ಮಗಳಿಗೆ ಕೊಡ್ರಿ ತಿನ್ಲಿಕ್ಕಿನೇ.
ಏ ಕೊಟ್ಟಿನ.
ಕೊಟ್ಟಾನ್ ತಗೋರಿ ನಮ್ಮಪ್ಪ, ನಿಮ್ಕಿಂದ್ರ ಚಲೋದ ಕೊಟ್ಟಾನ್, ತಿನ್ರಿ ನೀವು.
ಮಾವ ನಮ್ಮ ಅಪ್ಪ ಏನ್ ಹೇಳಿ ಶೇಬುಕಾಯಿ ತಗೊಂಡಿನಿ ಬಾಳೆ ಅಂತ ತಗೊಂಡನ ಕಟ್ ಮಬ್ಬ ಮಗ. ಹ್ಞೂ ಹ್ಮ್.
ಹೌದಾ? ಚಲೋ ಅಂತ ಅಪ್ಪ ಮಗ ಚಲೋ ಇರ್ರಿ ನೀವು.
ಏ ನೀನು ಆ ಫೋನಿ ಏಟ್ ಕೊಟ್ಟಿ ಮಾಮ?
ನಾನು ಚಲೋ ಇದೀನಿ, ಮತ್ತೆ ನನಗೇನು ಹದಿನೇಳು ಸಾವಿರ ಕೊಟ್ಟಿನಲ್ಲೇ.
ಹದಿನೇಳು ಸಾವಿರ ಕ್ಯಾಮ್ರಾನೇ ಹೋಯ್ತದು.
ಹ್ಮ್ ಮತ್ ಬೆಂಕಿ ಹಚ್ಚಿ ಮತ್ತೆ ಹೋಗ್ತದ.
ಏ ಬಾರಿ ಐತ್ ಮಾಮ ಆ ಒಂದು.
ಬಿಡು ಅಲೇ ಹೋಲಿ ಚಂತನ ಅದೇ ಹೇಳ್ತಲ್ಲ, ಒಡೆತನ ಒಡದು.
ಏನೇನ್ ಮಾತಾಡತ್ತೀರಿ ಇಬ್ರು?
ಹ್ಮ್ ಆಯ್ತಾ, ನೀನು ಒಂದ್ ತೋರು ಮರ. ಅವನು ನಿನಗೇನೈತ ಟ್ರಕ್ ಇದ್ರು ಬರೇ ಮಂದಿ ಕೊಡ್ತಿತ್ತ, ತೊಳಕ್ ಆಗಲ್ಲ.
ಹ್ಞೂಪ,
ನಿಮ್ಮಪ್ಪ ನಿಮ್ಮಪ್ಪ ಏನ್ ತಗೋಲ್ಲ, ಸೈಕಲ್ ಬಂದ ನೋಡು, ಆದಿಲ್ಲ ನೋಡು.
ಏಯ್
ನಿಂಗ್ ಫೋನ್ ಹಚ್ಬೇಕಂದ್ರ ಬರೇ ಬಾಜು ಮನಿ ಆಕಿ ಯಾರ್ ಕಮ್.
ನಿಮ್ದೇನ್ ಗಾಡಿ ಐತನಮ್ಮ?
ಗಾಡಿ ಇದೆ ಕೊಡ್ತೀನಿ ನಿಮ್ಮಪ್ಪ ಲಗ್ನದಾಗ. ನಿಮ್ಮವ್ವ ಲಗ್ನ ಆಗ- ಆಗ ಮುಂದ.
ನೆಟ್ಟ ನನಗೆ ಕೊಡ್ಸಿಲ್ಲ, ನೀನು ಕೊಡಿಸ್ತಾನ ಬಾ ನೀನು.
ನಮ್ಮ ಅಪ್ಪನ ಸೈಕಲ್ ತಗೊಂಡ್ ಅಡ್ಡಾಡ್ತಾನ, ನಿಮ್ಗ್ ಗಾಡಿ ಕೊಡಿಸ್ತಾನ.
ಅದೇ ಹೇಳ್ತ
ಏ ಗಾಡಿ ಕೊಡ್ಸಮ್ಮವ್ವ, ಗಾಡಿ ಕೊಡ್ಸ.
ಹಾ ಹಾ ಕೊಡಿಸ್ತಿಪ್ಪ, ಗೊತ್ತೈತಿ.
ದೊಡ್ಡ ಏ ಹಳೆದವ್ರ ಬಾಳಿಕೆ ತಿನ್ರಿ, ಹಿಂಗ್ಯಾಂಗ್ರಿ?
ಇಲ್ಲ ಬ್ಯಾಡ್ರಿ ಬೆಳಗ್ಗೆ.
ತಿನ್ರಿ, ಹೆಂಗ ಹಿಡ್ಕೊಂಡ್ ಕುಂತಿರದನ್ನೇ.
ರುಚಿ ಅದಿಲ್ರಿ?
ಏ ಭಾರಿ ಅದ ಹೇಳ್ರಿ.
ಆ ನಾ ತಂದಿನ್ರಿ, ನಾ ಅರವತ್ತು ರೂಪಾಯಿ ಡಜನ್ ಅದ್ರಿ.
ಎಷ್ಟು ಕೊಟ್ರಿ? ಹೌದು ಹೌದು ತಂದ್ರಿ.
ರುಚಿ ಅದಿಲ್ರಿ?
ಏ ಭಾಳ ರುಚಿ ಅದ್ರಿ.
ಹಾ ಮತ್ತ
ತಿನ್ನೋ ಅಲ್ಲೇ ತಿಂದಿಲ್ಲ.
ತಿಂದಿನ ಮಾವನ.
ತಿಂದು ಬೀಸಾಕ್ ಬಿಟ್ಟವ ಸೊಪ್ಪಿ ಅದ್ರನು.
ಹಾ ನಿಮ್ಮಷ್ಟು ಪಾಸ್ಟ್ ಅಂತ ತೋರಿ.
ಹೆಂಗನ್ರಿ ಮಗ, ನನ್ನ ಮಗ ಅನ್ರಿ.
ಸಪ್ಪೆ ತಿಂದೆ ಮಾಮನಿ?
ಏ ಇಲ್ಪ ಬಾಳಿಗೆ ತಿಂತೀನಿ.
ಹಾ ಅದೇ ಕೇಳಿದೆ.
ಬಾಳ ಏನ್ರಿ ತಿನ್ನುವಂತಿ, ಬರೀ ಇದ ಬಂದಾಗಿಂದ ಹೋಗಿರ್.
ಆಯ್ತು.
ಇಲ್ಲಿ ತಗೋಪಾ.